ಹಾಯ್ ಹಲೋ ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತು ನಾವು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ಗುಪ್ತರು ಮತ್ತು ವರ್ಧನರ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ಕರ್ನಾಟಕ ಟಿ ಇ ಟಿ ಮತ್ತು P D ಒಗೆ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಮತ್ತು ವಿಲೇಜ್ ಅಕೌಂಟೆಂಟ್ ಆಫೀಸರ್ಗೆ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಗುಪ್ತರು ಮತ್ತು ವರ್ಧನರ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್. ಈ ಟಾಪಿಕ್ ಮೇಲೆ ಅಂತಂದ್ರೆ ಯಾವ ರೀತಿ ಪ್ರಶ್ನೆಗಳು ಬರಬಹುದು ಅಂತೇಳಿ ನಾವು ಇವತ್ತು ಚರ್ಚೆ ಮಾಡ್ತಾ ಹೋಗೋಣ. ಈ ಟಾಪಿಕನ್ನು ಅಧ್ಯಯನ ಮಾಡೋಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲನ್ನು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳ್ತಾ ಬನ್ನಿ ನಾವು ಗುಪ್ತರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಗುಪ್ತರ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ಉತ್ತರ ಪ್ರದೇಶದಲ್ಲಿರುವ ಪ್ರಯಾಗವು ಗಂಗಾ, ಯಮುನಾ, ಸರಸ್ವತಿ ನದಿಗಳು ಸಂಗಮಗೊಳ್ಳುವಲ್ಲಿದೆ. ಅದನ್ನು ತೀರ್ಥರಾಜ ಎನ್ನುವರು. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಉತ್ತರ ಪ್ರದೇಶದಲ್ಲಿ ಕಂಡುಬರುವಂಥ ಒಂದು ಪ್ರಯಾಗ ಎಂಬ ಸ್ಥಳದಲ್ಲಿ ಗಂಗಾ, ಯಮುನಾ, ಸರಸ್ವತಿ ನದಿಗಳು ಅಂತಂದ್ರೆ ಸಂಗಮಗೊಳ್ತವೆ. ಅದನ್ನು ಆ ಒಂದು ಸ್ಥಳವನ್ನು ತೀರ್ಥರಾಜ ಎಂದು ಕರೆಯಲಾಗ್ತದೆ. ಆ ಒಂದು ಸ್ಥಳದಲ್ಲಿ ಅಂತಂದ್ರೆ ತೀರ್ಥರಾಜ ಎಂಬ ಸ್ಥಳದಲ್ಲಿ ಅಲ್ಲಿ ಹನ್ನೆರಡು ವರ್ಷಗಳಿಗೊಮ್ಮೆ ಕುಂಭಮೇಳ ನಡೆಯುತ್ತದೆ ಅಂಥೇಳಿ ನಾವಿಲ್ಲಿ ನೋಡ್ತೀವಿ. ಆ ಒಂದು ಸ್ಥಳದಲ್ಲಿ ಪ್ರಸಿದ್ಧವಾದಂಥ ಒಂದು ಶಾಸನ ಕಂಡು ಬರ್ತದೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಇಲ್ಲಿ ಪ್ರಶ್ನೆ ಆಗ್ಬೋದು. ಈ ಪ್ರಯಾಗ ಎಂಬ ಸ್ಥಳದಲ್ಲಿ ಯಾವ ಯಾವ ನದಿಗಳು ಸಂಗಮಗೊಳ್ತಾವಂತಂದ್ರೆ ಗಂಗಾ, ಯಮುನಾ, ಸರಸ್ವತಿ ನದಿಗಳು ಸಂಗಮಗೊಳ್ತವೆ. ಆ ಪ್ರಯಾಗವೆಂಬ ಸ್ಥಳದಲ್ಲಿ ಗಂಗಾ, ಯಮುನಾ, ಸರಸ್ವತಿ ನದಿಗಳು ಸಂಗಮಗೊಳ್ತಾವಲ್ಲ, ಆ ಒಂದು ಸ್ಥಳವನ್ನು ಏನೆಂದು ಕರೆಯಲಾಗ್ತದಂದ್ರೆ ತೀರ್ಥರಾಜ ಅಂಥೇಳಿ ಕರೆಯಲಾಗ್ತದೆ. ಅಲ್ಲಿ ಹನ್ನೆರಡು ವರ್ಷಗಳಿಗೊಮ್ಮೆ ಕುಂಭಮೇಳ ನಡೀತದೆ ಅಂಥೇಳಿ ಇಲ್ಲಿ ಈ ರೀತಿ ಅಂತಾರೆ ಪ್ರಶ್ನೆ ಆಗುವಂಥ ಸಾಧ್ಯತೆ ಇರುವಂಥದ್ದು. ಇನ್ನು ನೆಕ್ಸ್ಟ್ ನೋಡ್ರಿ, ಆ ಒಂದು ಸ್ಥಳದಲ್ಲಿ ಆ ಪ್ರಯಾಗದಲ್ಲಿ ಪ್ರಾಚೀನ ಏಕಶಿಲಾ ಸ್ತಂಭ ಕಂಡು ಬರ್ತದೆ ನೋಡ್ರಿ. ವೆರಿ ವೆರಿ ಇಂಪಾರ್ಟೆಂಟ್. ಪ್ರಾಚೀನ ಏಕಶಿಲಾ ಸ್ತಂಭ ಎಲ್ಲಿ ಕಂಡು ಬರ್ತದೆ ಅಂದ್ರೆ ಉತ್ತರ ಪ್ರದೇಶದ ಪ್ರಯಾಗ ಎಂಬ ಸ್ಥಳದಲ್ಲಿ ಕಂಡು ಬರ್ತದೆ. ಅದು ಅಶೋಕನ ಕಾಲಕ್ಕೆ ಸಂಬಂಧಪಟ್ಟಿರುವಂಥ ಒಂದು ಏಕಶಿಲಾ ಸ್ತಂಭವಾಗಿರುವಂಥದ್ದು. ಅದರ ಮೇಲೆ ಪ್ರಸಿದ್ಧ ಶಾಸನವೊಂದನ್ನು ಶಾಸನವೊಂದು ಕಂಡು ಬರ್ತದೆ. ಅದನ್ನು ರಚನೆ ಮಾಡಿದವರು ಹರಿಶೇಣ ಅಂತೇಳಿ ಕರಿತೀವಿ. ಯಾರು? ಹರಿಶೇಣ. ಆ ಏಕಶಿಲಾ ಸ್ತಂಭದ ಮೇಲೆ ಒಂದು ಪ್ರಸಿದ್ಧ ಪ್ರಸಿದ್ಧವಾದಂಥ ಒಂದು ಶಾಸನ ಕಂಡು ಬರ್ತದೆ. ಆ ಶಾಸನವನ್ನು ರಚನೆ ಮಾಡಿದವರು ಹರಿಶೇಣ. ಯಾರು? ಹರಿಶೇಣ. ಈತನು ಸಮುದ್ರಗುಪ್ತನ ಸೇನಾನಿಯಾಗಿದ್ದ. ಯಾರ್ತಂದ್ರೆ ಹರಿಶೇಣ. ಪ್ರಶ್ನೆ ಆಗ್ತದೆ ನೋಡ್ರಿ, ಸಮುದ್ರಗುಪ್ತನ ಪ್ರಸಿದ್ಧ ಸೇನಾನಿ ಯಾರ್ತಂದ್ರೆ ಹರಿಶೇಣ. ಶಾಸನದಲ್ಲಿ ಸಮುದ್ರಗುಪ್ತನ ಶಾಸನಗಳನ್ನು ಸಾಧನೆಗಳನ್ನು ರೂಪಿಸಲಾಗಿದೆ. ಆ ಒಂದು ಏಕಶಿಲಾ ಸ್ತಂಭದಲ್ಲಿ ಕೆತ್ತಲಾಗಿರುವಂಥ ಒಂದು ಸಾಧನ ಶಾಸನದಲ್ಲಿ ಸಮುದ್ರಗುಪ್ತನ ಸಾಧನೆಗಳನ್ನು ಕೆತ್ತಲಾಗಿರುವಂಥದ್ದನ್ನು ನೋಡ್ತೀವಿ. ಇನ್ನು ಗುಪ್ತ ವಂಶದಲ್ಲಿ ಅನೇಕ ಸಮರ್ಥ ಸಾಮ್ರಾಟರಿದ್ದರು. ಅವರು ಕಲಾಪೋಷಕರಾಗಿದ್ದರು. ಅವರಲ್ಲಿ ಪ್ರಸಿದ್ಧರೆಂದರೆ ಸಮುದ್ರಗುಪ್ತ ಮತ್ತು ಎರಡನೇ ಚಂದ್ರಗುಪ್ತ. ಈ ಸ ಗುಪ್ತ ಸಾಮ್ರಾಜ್ಯದಲ್ಲಿ ಅನೇಕ ಸಾಮ್ರಾಟರನ್ನು ನೋಡ್ತೀವಿ. ಆದರೆ ಅವರಲ್ಲಿಯೇ ಪ್ರಸಿದ್ಧರಂತಂದ್ರೆ ಸಮುದ್ರಗುಪ್ತ ಮತ್ತು ಎರಡನೇ ಚಂದ್ರಗುಪ್ತ ಪ್ರಸಿದ್ಧ ಅರಸರು ಅಂತೇಳಿ ನೋಡ್ತೀವಿ. ಇಲ್ಲಿ ಪಾಟಲಿಪುತ್ರ ಅಂತಂದ್ರೆ ಗುಪ್ತರ ರಾಜಧಾನಿ ನೋಡ್ರಿ, ಪ್ರಶ್ನೆ ಆಗ್ತದೆ. ಪಾಟಲಿಪುತ್ರ ಅಂತಂದ್ರೆ ಗುಪ್ತರ ರಾಜಧಾನಿಯಾಗಿತ್ತು. ಗುಪ್ತರ ರಾಜಧಾನಿ ಪಾಟಲಿಪುತ್ರ. ಸಾರನಾಥದಲ್ಲಿ ಧಮೇಕ ಸ್ತೂಪ ಕಂಡು ಬರ್ತದೆ. ವೆರಿ ವೆರಿ ಇಂಪಾರ್ಟೆಂಟ್, ಇದು ಕೂಡ ಪ್ರಶ್ನೆ ಆಗ್ತದೆ. ಧಮೇಕ ಸ್ತೂಪ ಎಲ್ಲಿ ಕಂಡು ಬರ್ತದಂದ್ರೆ ಸಾರನಾಥದಲ್ಲಿ ಕಂಡು ಬರ್ತದೆ. ಪ್ರಯಾಗ ಸಮುದ್ರಗುಪ್ತನ ಸ್ತಂಭ ಶಾಸನವಾಗಿರುವಂಥದ್ದು. ಈ ಸಮುದ್ರಗುಪ್ತನ ಸ್ತಂಭ ಶಾಸನ ಎಲ್ಲಿ ಕಂಡು ಬರ್ತದಂದ್ರೆ ಪ್ರಯಾಗದಲ್ಲಿ ಕಂಡು ಬರ್ತದೆ. ಇನ್ನು ತುಕ್ಕು ಹಿಡಿಯದ ಕಬ್ಬಿಣದ ಸ್ತಂಭ ಯಾವುದಂತಂದ್ರೆ ಇದು ಮೆಹರೂಲಿಯಲ್ಲಿ ಕಂಡು ಬರ್ತದೆ. ಇದು ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ಆಗಿದೆ. ತುಕ್ಕು ಹಿಡಿಯದ ಕಬ್ಬಿಣದ ಸ್ತಂಭ ಎಲ್ಲಿ ಕಂಡು ಬರ್ತಂದ್ರೆ ಮೆಹರೂಲಿಯಲ್ಲಿ ಕಂಡು ಬರ್ತದೆ. ಇನ್ನು ಗುಹಾಲಯಗಳು ಮತ್ತು ಭಿತ್ತಿ ಚಿತ್ರಗಳು ಎಲ್ಲಿ ಕಂಡು ಬರ್ತದೆ ಅಂದ್ರೆ ಅದು ಅಜಂತಾದಲ್ಲಿ ಕಂಡು ಬರ್ತದೆ ನೋಡ್ರಿ. ವೆರಿ ವೆರಿ ಇಂಪಾರ್ಟೆಂಟ್, ಇದರಲ್ಲಿ ಒಂದು ಪ್ರಶ್ನೆ ಆಗುವಂಥ ಸಾಧ್ಯತೆ ಇರುವಂಥದ್ದು, ವೆರಿ ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್ ನೋಡ್ರಿ, ಸಮುದ್ರಗುಪ್ತನ ಒಂದು ದಿಗ್ವಿಜಯಗಳ ಬಗ್ಗೆ ನೋಡ್ತಾ ಹೋಗೋಣ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು ಸಮುದ್ರಗುಪ್ತನ ದಿಗ್ವಿಜಯಗಳು. ಮಹಾಪರಾಕ್ರಮಿಯಾಗಿದ್ದ ಸಮುದ್ರಗುಪ್ತನು ಪ್ರಾರಂಭದಲ್ಲಿ ಉತ್ತರ ಭಾರತದ ಅನೇಕ ರಾಜರನ್ನು ಸೋಲಿಸಿದನು ಅಂತ ನೋಡ್ತೀವಿ. ಅವನ ಒಂದು ಪ್ರಚಂಡ ಸೈನ್ಯ ಸೈನ್ಯ ಶಕ್ತಿಯನ್ನು ಅರಿತೆ ಅಲ್ಲಿ ಇನ್ನಿತರ ರಾಜರು ತಾವಾಗೇ ಶರಣಾಗತಿ ಶರಣಾರದ್ರು. ಅಂದ್ರೆ ಈ ಸಮುದ್ರಗುಪ್ತನ ಅಪಾರವಾದ ಸೈನ್ಯವನ್ನು ನೋಡಿ ಅಲ್ಲಿರುವಂಥ ಒಂದು ಸುತ್ತಮುತ್ತಲಿನ ರಾಜ ಮನೆತನಗಳು ಅಂತಂದ್ರೆ ತಾವಾಗಿ ಶರಣಾದರು ಅಂತ ನೋಡ್ತೀವಿ. ದೂರದ ಅಫ್ಘಾನಿಸ್ತಾನದ ಕುಶಾಣ ದೊರೆಗಳು ಕೂಡ ಕುಶಾಣ ದೊರೆಗಳು ಗುಜರಾತಿನ ಸತ್ರಪರು ಸಮುದ್ರಗುಪ್ತನ ಪರಮಾಧಿಕಾರವನ್ನು ಒಪ್ಪಿಕೊಂಡಿದ್ದರು ಅಂತ ಹೇಳಿ ನಾವಿಲ್ಲಿ ಪ್ರಮುಖವಾಗಿ ಅಧ್ಯಯನ ಮಾಡುವಂಥದ್ದು. ಸಮುದ್ರಗುಪ್ತನ ಗಣ್ಯ ಗಣನೀಯ ಸೈನಿಕ ಸಾಧನೆ ಅಂದರೆ ಸಮುದ್ರಗುಪ್ತನ ಗಣನೀಯ ಸೈನಿಕ ಸಾಧನೆ ಅಂದರೆ ಆತನ ದಕ್ಷಿಣ ಭಾರತದ ದಂಡಯಾತ್ರೆ ಅಂತ ನೋಡ್ತೀವಿ. ಈ ದಂಡಯಾತ್ರೆಯಲ್ಲಿ ಅವನು ಅನೇಕ ರಾಜರನ್ನು ಸೋ ಸೋಲಿಸಿದನಲ್ಲದೆ ಕಾಂಚಿಯ ರಾಜನನ್ನು ಸದೆಬಡಿದನು ಅಂತ ನೋಡ್ತೀವಿ. ದಂಡಯಾತ್ರೆಯ ನೆನಪಿಗಾಗಿ ರಾಜಧಾನಿಯಾದಂಥ ಪಾಟ್ಲಿಪುತ್ರದಲ್ಲಿ, ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಸಮುದ್ರಗುಪ್ತನ ಒಂದು ರಾಜಧಾನಿ ಯಾವುದಾಗಿತ್ತಂದ್ರೆ ಪಾಟ್ಲಿಪುತ್ರ. ಅತ್ಯಂತ ವಿಜೃಂಭಣೆಯಿಂದ ಅಶ್ವಮೇಧ ಯಾಗವನ್ನು ಮಾಡ್ತಾನೆ ಸಮುದ್ರಗುಪ್ತನೇ ಅಂತಂದ್ರೆ ತನ್ನ ರಾಜಧಾನಿಯಾದಂಥ ಒಂದು ಪಾಟ್ಲಿಪುತ್ರದಲ್ಲಿ ಬಹಳಷ್ಟು ಈ ದಕ್ಷಿಣ ಭಾರತದ ದಂಡಯಾತ್ರೆಯನ್ನು ದಂಡಯಾತ್ರೆಯ ಒಂದು ದಂಡಯಾತ್ರೆಯನ್ನು ಮಾಡಿದಂಥ ಒಂದು ಖುಷಿಗಾಗಿ ಅಂತಂದ್ರೆ ಅಂತಂದ್ರೆ ಅವನೇ ಅಂತಂದ್ರೆ ಒಂದು ತನ್ನ ರಾಜಧಾನಿಯಾದಂಥ ಪಾಟ್ಲಿಪುತ್ರದಲ್ಲಿ ಬಹಳಷ್ಟು ಅತ್ಯಂತ ವಿಜೃಂಭಣೆಯಿಂದ ಅಶ್ವಮೇಧ ಯಾಗವನ್ನು ಮಾಡ್ತಾನೆ ಅಂತೇಳಿ ನಾವು ನೋಡ್ತೀವಿ. ಅಶ್ವಮೇಧ ಯಾಗವನ್ನು ಮಾಡಿದವಂತ ಯಾರು ಅಂತಂದ್ರೆ ಸಮುದ್ರಗುಪ್ತ ನೋಡ್ತೀವಿ. ಎಲ್ಲಿ ಪಾಟ್ಲಿಪುತ್ರದಲ್ಲಿ ಅಶ್ವಮೇಧ ಯಾಗವನ್ನು ಕೈಗೊಳ್ತಾನೆ. ಇನ್ನು ಸಮುದ್ರಗುಪ್ತನು ವಿದ್ಯಾಪೋಷಕನಾಗಿದ್ದು ಸ್ವತಃ ಕವಿಯಾಗಿದ್ದ.
ಸಂಗೀತಗಾರನಾಗಿದ್ದ. ಈತನು ಕವಿರಾಜ ಎಂಬ ಬಿರುದನ್ನು ಧರಿಸಿದ್ದನು. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಪ್ರಶ್ನೆ ಆಗ್ತದೆ. ಸಮುದ್ರಗುಪ್ತನಿಗೆ ಇದ್ದಂಥ ಬಿರುದು ಯಾವ ಸಮುದ್ರಗುಪ್ತನಿಗೆ ಇದ್ದಂಥ ಬಿರುದು ಯಾವುದು ಅಂತಂದ್ರೆ ಕವಿರಾಜ ಎಂಬ ಬಿರುದನ್ನು ಹೊಂದಿದ್ದನು ಅಂತ ನೋಡ್ತೀವಿ. ಅವನು ವೀಣೆ ನುಡಿಸುವ ಚಿತ್ರವಿರುವ ನಾಣ್ಯಗಳನ್ನು ನಾಣ್ಯಗಳನ್ನು ಚಲಾವಣೆಗೆ ತರ್ತಾನೆ. ವಸುಬಂಧ ಎಂಬ ಹಿರಿಯ, ವೆರಿ ವೆರಿ ಇಂಪಾರ್ಟೆಂಟ್, ವಸುಬಂಧ ಎಂಬ ಹಿರಿಯ ಬೌದ್ಧ ವಿದ್ವಾಂಸ ಅವನ ಮಂತ್ರಿಯಾಗಿದ್ದ, ಈ ಸಮುದ್ರಗುಪ್ತನ ಮಂತ್ರಿಯಾಗಿದ್ದ ಅಂತ ನೋಡ್ತೀವಿ. ಸಮುದ್ರಗುಪ್ತನ ಚಿತ್ರದ ನಾಣ್ಯ ಚಿನ್ನದ ನಾಣ್ಯಗಳು, ಸೊ ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಸಮುದ್ರಗುಪ್ತನ ಚಿನ್ನದ ನಾಣ್ಯಗಳು ಗುಪ್ತ ಸಾಮ್ರಾಜ್ಯದ ಒಂದು ಶಕ್ತಿಯಾಗಿತ್ತು. ಸಂಪತ್ತು ಹಾಗೂ ವೈಭವವನ್ನು ಪ್ರತಿಬಿಂಬಿಸುವಂಥ ಒಂದು ಅವನ ಒಂದು ಸಾಮ್ರಾಜ್ಯವಾಗಿತ್ತು ಅಂತೇಳಿ ನೋಡ್ತೀವಿ. ಇನ್ನು ಎರಡನೇ ಚಂದ್ರಗುಪ್ತನ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು ಎರಡನೇ ಚಂದ್ರಗುಪ್ತ. ಎರಡನೇ ಚಂದ್ರಗುಪ್ತ ಚಿನ್ನದ ನಾಣ್ಯಗಳು ನೋಡ್ರಿ. ಎರಡನೇ ಚಂದ್ರಗುಪ್ತನ ಚಿನ್ನದ ನಾಣ್ಯಗಳು. ಸಮುದ್ರಗುಪ್ತನ ಪುತ್ರ ಹಾಗೂ ಉತ್ತರಾಧಿಕಾರಿಯಾದ ಎರಡನೇ ಚಂದ್ರಗುಪ್ತನು ಯುದ್ಧದ ಕಲೆಯಲ್ಲಿ ನಿಪುಣನಾಗಿದ್ದನು. ಗುಜರಾತಿನಲ್ಲಿ ಮೂರು ಶತಮಾನಗಳಿಗಿಂತಲೂ ಹೆಚ್ಚು ಕಾಲ ಆಳ್ವಿಕೆಯನ್ನು ನಡೆಸ್ತಾನೆ, ಆಳ್ವಿಕೆಯನ್ನು ನಡೆಸಿದನು. ಸತ್ರಪರನ್ನ ಚಂದ್ರಗುಪ್ತ ಚಂದ್ರಗುಪ್ತನ್ನು ಸೋಲಿಸ್ತಾನೆ. ಅಂತಂದ್ರೆ ಸತ್ರಪರನ್ನು ಕೂಡ ಚಂದ್ರಗುಪ್ತನು ಸೋಲಿಸಿದನು. ಇದರಿಂದಾಗಿ ಗುಜರಾತ್ನಲ್ಲಿ ಪರಕೀಯರ ಆಳ್ವಿಕೆ ಅಂತ್ಯಗೊಂಡಿತು. ಇದು ಅವನ ಒಂದು ಮುಖ್ಯ ಸೈನಿಕ ಸಾಧನೆಯಾಗಿತ್ತು. ಆತನಿಗೆ ಶಕಾರಿ ಮತ್ತು ವಿಕ್ರಮಾದಿತ್ಯ ಎಂಬ ಬಿರುದುಗಳಿದ್ದವು. ಎರಡನೇ ಚಂದ್ರಗುಪ್ತನಿಗೆ ಇದ್ದಂಥ ಬಿರುದುಗಳು ಯಾವತ್ತಂದ್ರೆ ಪ್ರಶ್ನೆ ಆಗ್ತದೆ. ಎರಡನೇ ಚಂದ್ರಗುಪ್ತನಿಗೆ ಇದ್ದಂಥ ಬಿರುದು ಯಾವುದು ಅಂತಂದ್ರೆ ಶಕಾರಿ ಮತ್ತು ವಿಕ್ರಮಾದಿತ್ಯ ಎಂಬ ಬಿರುದುಗಳನ್ನು ಹೊಂದಿದ್ದ. ಚಂದ್ರಗುಪ್ತನು ಹೊಸ ಬಗೆಯ ಜಿನ್ ಚಿನ್ನದ ನಾಣ್ಯಗಳನ್ನು ಹೊರಡಿಸಿದನು. ಆತನ ಆಸ್ಥಾನದಲ್ಲಿ ಮಹಾಕವಿ ಕಾಳಿದಾಸನು ಸೇರಿದಂತೆ ಒಂಬತ್ತು ಮಂದಿ ಪ್ರಖ್ಯಾತ ವಿದ್ವಾಂಸರು ಕಂಡು ಬರ್ತಾರೆ. ಒಂಬತ್ತು ವಿದ್ವಾಂಸರಿದ್ದರು ಅಂತ ನೋಡ್ತೀವಿ. ಇನ್ನು ಗುಪ್ತರ ಆಳ್ವಿಕೆಯ ಕಾಲದಲ್ಲಿ ಜನರು ಸುಖ ಶಾಂತಿ ಜೀವನ ನಡೆಸ್ತಾ ಇದ್ರು. ಸಾಮ್ರಾಜ್ಯವು ಆರ್ಥಿಕ ಕ್ಷೇತ್ರದಲ್ಲಿ ಭಾರೀ ಅಭಿವೃದ್ಧಿಯನ್ನು ಸಾಧಿಸಿತು. ಸಾಹಿತ್ಯ, ಮೂರ್ತಿಶಿಲ್ಪ, ವಾಸ್ತುಶಿಲ್ಪ, ಚಿತ್ರಕಲೆ, ವಿಜ್ಞಾನ ಹಾಗೂ ಗಣಿತ ಕ್ಷೇತ್ರಗಳಲ್ಲಿ ಹಿಂದೆಂದೂ ಕಾಣದ ಸಾಧನೆಗಳಾದವು ಅಂತ ನಾವು ಈ ಒಂದು ಎರಡನೇ ಚಂದ್ರಗುಪ್ತನ ಕಾಲದಲ್ಲಿ ನೋಡ್ತೀವಿ. ಆದುದರಿಂದ ಇತಿಹಾಸಕಾರರು ಗುಪ್ತರ ಯುಗವನ್ನು ಪ್ರಶ್ನೆ ಆಗ್ತದೆ ನೋಡ್ರಿ. ಗುಪ್ತರ ಯುಗವನ್ನು ಯಾವ ಯುಗ ಅಂತೇಳಿ ಕರೀತಾರೆ ಅಂತಂದ್ರೆ ಸುವರ್ಣ ಯುಗ ಅಂತೇಳಿ ಕರೆಯಲಾಗ್ತದೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಗುಪ್ತರ ಯುಗವನ್ನು ಸುವರ್ಣ ಯುಗ ಅಂಥೇಳಿ ಕರೆಯಲಾಗ್ತದೆ. ಸುವರ್ಣ ಯುಗ ಕರೆಯಲು ಮುಖ್ಯ ಕಾರಣ ಈತ ಈ ಗುಪ್ತರ ಆಳ್ವಿಕೆಯಲ್ಲಿ ಜನರು ಬಹಳಷ್ಟು ಸುಖ ಶಾಂತಿ ಜೀವನ ನಡೆಸ್ತಾ ಇದ್ರು. ಸಾಮ್ರಾಜ್ಯವು ಆರ್ಥಿಕ ಕ್ಷೇತ್ರದಲ್ಲಿ ಭಾರೀ ಅಭಿವೃದ್ಧಿಯನ್ನು ಸಾಧಿಸಿತ್ತು. ಸಾಹಿತ್ಯ, ಮೂರ್ತಿಶಿಲ್ಪ, ವಾಸ್ತುಶಿಲ್ಪ, ಚಿತ್ರಕಲೆ ಹಾಗೂ ವಿಜ್ಞಾನ ಹಾಗೂ ಗಣಿತ ಕ್ಷೇತ್ರಗಳಲ್ಲಿ ಹಿಂದೆಂದೂ ಕಾಣದ ಸಾಧನೆಯನ್ನು ಕಾಣಿತು. ಹಾಗಾಗಿ ಇವರ ಒಂದು ಕಾಲವನ್ನು ಸುವರ್ಣಯುಗ ಅಂತೇಳಿ ಕರೆಯಲಾಗ್ತದೆ.
ಇನ್ನು ಪಾಹಿಯಾನನ ಬಗ್ಗೆ ನೋಡ್ತಾ ಹೋಗೋಣ. Very very important. ಪಾಹಿಯಾನನ ಮೇಲೆ ಪಾಹಿಯಾನನ ಮೇಲೆ ಪ್ರಶ್ನೆ ಆಗ್ತದೆ ನೋಡ್ರಿ. ಪಾಹಿಯಾನ ಚೀನಾ ದೇಶದ ಬೌದ್ಧ ಭಿಕ್ಷು ಅಂತೇಳಿ ಕರಿತೀವಿ. ಯಾವ ದೇಶದ ಬೌದ್ಧ ಭಿಕ್ಷು? ಚೀನಾ ದೇಶದ ಬೌದ್ಧ ಭಿಕ್ಷು. ಬೌದ್ಧ ಮತದ ತವರನ್ನು ನೋಡಬೇಕೆಂದು ಅವನು ಆತುರ ಪಡುತ್ತಿದ್ದನು. ಅವನು ಇನ್ನಿತರ ಬೌದ್ಧ ಭಿಕ್ಷುಗಳ ಜೊತೆಯಲ್ಲಿ ಕಾಲ್ನಡಿಗೆಯಲ್ಲಿ ಸಂಚಾರ ಮಾಡಿ ಪ್ರಯಾಸಪಟ್ಟು ಭಾರತವನ್ನು ತಲುಪ್ತಾನೆ. ಅದು ಎರಡನೇ ಚಂದ್ರಗುಪ್ತನ ಆಳ್ವಿಕೆಯ ಕಾಲವಾಗಿತ್ತು. ಎರಡನೇ ಇಲ್ಲಿ ಪ್ರಶ್ನೆ ಯಾವ ರೀತಿ ಆಗ್ತದಂದ್ರೆ, ಎರಡನೇ ಚಂದ್ರಗುಪ್ತನ ಆಳ್ವಿಕೆಯ ಕಾಲದಲ್ಲಿ ವಿದೇಶಿ ಯಾತ್ರಿಕ ಯಾರು ಅಂತ, ಭೇಟಿ ನೀಡಿದ ವಿದೇಶಿ ಯಾತ್ರಿಕ ಯಾರು ಅಂತಂದ್ರೆ ಪಾಹಿಯಾನ ಅಂತೇಳಿ ಕರಿತೀವಿ. ಯಾರು ಪಾಹಿಯಾನ ಅಂತಂದ್ರೆ ಎರಡನೇ ಚಂದ್ರಗುಪ್ತನ ಆಸ್ಥಾನಕ್ಕೆ ಭೇಟಿ ಕೊಟ್ಟಂಥ ವಿದೇಶಿ ವಿದೇಶಿಗ ಅಂತ ನೋಡ್ತೀವಿ. ಪಾಹಿಯಾನ ಗುಪ್ತರ ಸಾಮ್ರಾಜ್ಯದಲ್ಲಿ ಶಾಂತಿ ಸಮೃದ್ಧಿ ನೆಲೆಸಿತ್ತು ಎಂಬುದಾಗಿ ಬರೆದಿಟ್ಟಿದ್ದಾನೆ. ಅಪರಾಧಗಳು ಅಪರೂಪವಾಗಿದ್ದವು, ಆಡಳಿತ ಜನಪರವಾಗಿತ್ತು, ದೇಶ ಸಂಚಾರ ಸುಗಮವಾಗಿತ್ತು ಎಂಬುದಾಗಿ ಅವನು ಬಹಳಷ್ಟು ಅಂತಂದ್ರೆ ಕೂಲಂಕುಷವಾಗಿ ಅಧ್ಯಯನ ಮಾಡಿ ಹೇಳಿರುವಂಥದ್ದು ನೋಡ್ತೀವಿ. ಪಾಹಿಯಾನ ಭಾರತದಲ್ಲಿ ಅನೇಕ ವರ್ಷ ಪ್ರವಾಸವನ್ನು ಮಾಡಿ ಬೌದ್ಧ ಕ್ಷೇತ್ರಗಳನ್ನು ಸಂದರ್ಶಿಸಿ ಧರ್ಮಗ್ರಂಥ, ವಿಗ್ರಹ ಮತ್ತು ಸ್ಮಾರಕಗಳ ಸ್ಮಾರಕ ವಸ್ತುಗಳನ್ನು ಸಂಗ್ರಹಿಸಿ ತಾಯಿನಾಡಿಗೆ ತೆರಳಿದನು. ಇಲ್ಲಿಂದ ಒಯ್ದ ಧರ್ಮಗ್ರಂಥಗಳನ್ನು ಚೀನಿ ಭಾಷೆಗೆ ಅನುವಾದವನ್ನು ಮಾಡಿದನು. ಭಾರತದಲ್ಲಿಯೇ ಮರುಜನ್ಮ ಪಡೆಯಬೇಕೆಂಬುದು ಅವನ ಒಂದು ಹೆಬ್ಬಯಕೆಯಾಗಿತ್ತು ಅಂತೇಳಿ ನಾವಿಲ್ಲಿ ಈ ಒಂದು ಅಧ್ಯಯನದಿಂದ ನಾವು ತಿಳಿದುಕೊಳ್ಳುವಂಥದ್ದು. ಇನ್ನು ನೆಕ್ಸ್ಟ್ ಗುಪ್ತರ ಗುಪ್ತರ ಒಂದು ಯುಗದ ಸಾಧನೆಗಳ ಬಗ್ಗೆ ನೋಡ್ತಾ ಹೋಗೋಣ. ಗುಪ್ತ ಯುಗದ ಸಾಧನೆಗಳು ಗುಪ್ತರ ಸಾಧನೆಗಳು ಮೊದಲಿಗೆ ಸಂಸ್ಕೃತ ಸಾಹಿತ್ಯದ ಬಗ್ಗೆ ನೋಡ್ತಾ ಹೋಗೋಣ. ಗುಪ್ತರ ಕಾಲದಲ್ಲಿ ಸಂಸ್ಕೃತ ಪ್ರಧಾನ ಭಾಷೆಯಾಗಿತ್ತಲ್ಲದೆ ರಾಜ್ಯ ಭಾಷೆ ಕೂಡ ಆಗಿತ್ತು ಅಂತೇಳಿ ನೋಡ್ತೀವಿ. ರಾಜಾಶ್ರಯ ಪಡೆದು ಸುಸಂಸ್ಕೃತ ಸಾಹಿತ್ಯವು ವಿಶೇಷವಾಗಿ ಅರಳಿತ್ತು. ಕಾಳಿದಾಸನು ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಪ್ರಶ್ನೆ ಆಗ್ತದೆ. ಕಾಳಿದಾಸನು ಗುಪ್ತರ ಕಾಲದ ಮಹಾಕವಿ ಅಂತ ನೋಡ್ತೀವಿ. ಈತನು ಜಗತ್ತಿನ ಶ್ರೇಷ್ಠ ನಾಟಕಕಾರರಲ್ಲಿ ಓರ್ವನು. ಹೌದು, ಚಂದ್ರಗುಪ್ತ ವಿಕ್ರಮಾದಿತ್ಯನ ಆಸ್ಥಾನದ ಕವಿ ಆಸ್ಥಾನವನ್ನು ಅಲಂಕರಿಸಿದ ಒಂಬತ್ತು ಜನ ಶ್ರೇಷ್ಠ ನವರತ್ನರಲ್ಲಿ ಮಹಾ ಈತನು ಕುಬ ಈತನು ಕೂಡ ಒಬ್ಬನಾಗಿದ್ದ. ಯಾರಂತಂದ್ರೆ ಕಾಳಿದಾಸ. ಕಾಳಿದಾಸನು ನಾಲ್ಕು ಕಾವ್ಯಗಳನ್ನು ಬರೆದಿದ್ದಾನೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಪ್ರಶ್ನೆ ಆಗ್ತದೆ. S D F D A P D ಒನಲ್ಲಿ ಪ್ರಶ್ನೆ ಆಗ್ತದೆ. ಕರ್ನಾಟಕ ಟಿ ಇ ಟಿಯಲ್ಲಿ ಕೂಡ ಪ್ರಶ್ನೆ ಆಗಿದೆ. ಕಾಳಿದಾಸನ ನಾಲ್ಕು ಕಾವ್ಯಗಳು ಯಾವತ್ತಂದ್ರೆ ಮೂರು ನಾಟಕಗಳನ್ನು ರಚಿಸಿದ್ದನು ಮೂರು ನಾಟಕಗಳನ್ನು ರಚಿಸಿದ್ದನು. ಅಭಿಜ್ಞಾನ ಶಾಕುಂತಲ ಆತನ ಒಂದು ಶ್ರೇಷ್ಠ ನಾಟಕ ಅಂತ ನೋಡ್ತೀವಿ. ಕಾಳಿದಾಸನು ನಾಲ್ಕು ಕಾವ್ಯಗಳನ್ನು ಬರೀತಾನೆ, ಮೂರು ನಾಟಕಗಳನ್ನು ರಚಿಸಿದನು. ಅಭಿಜ್ಞಾನ ಶಾಕುಂತಲ ಆತನ ಒಂದು ಶ್ರೇಷ್ಠ ನಾಟಕ ಅಂತೇಳಿ ನೋಡ್ತೀವಿ.
ಭಾರತೀಯ ಸಾಹಿತ್ಯದಲ್ಲಿ ಕಾಳಿದಾಸನ ಕೃತಿಗಳಿಗೆ ಅತ್ಯಂತ ಮಹತ್ವದ ಸ್ಥಾನವಿದೆ. ಅವನನ್ನು ಕವಿ ಕುಲ ಗುರು ಎಂಬುದಾಗಿ ಪ್ರಶಂಸೆ ಮಾಡಲಾಗಿದೆ. ಕವಿ ಕುಲ ಗುರು ಯಾರಂತಂದ್ರೆ ಕಾಳಿದಾಸನನ್ನು ಕರೆಯಲಾಗ್ತದೆ. ಶೂದ್ರಕ ಮೃಚ್ಛಕಟಿಕ ಇವನ ಒಂದು ಕೃತಿ. ಶೂದ್ರಕ ಶೂದ್ರಕ ಬರೆದಿರುವಂಥದ್ದು ಮೃಚ್ಛಕಟಿಕ. ಪ್ರಶ್ನೆ ಆಗ್ತದೆ ನೋಡ್ರಿ, ಶೂ ಶೂದ್ರಕನ ಒಂದು ಶೂದ್ರಕನ ಒಂದು ಕೃತಿ ಯಾವುದಂತಂದ್ರೆ ಮೃಚ್ಛಕಟಿಕ. ವಿಶಾಖದತ್ತನದ ಮುದ್ರಾ ರಾಕ್ಷಸ, ಇದು ಕೂಡ ಪ್ರಶ್ನೆ ಆಗಿದೆ. ವಿಶಾಖದ ವಿಶಾಖದತ್ತ ಬರೆದಿರುವಂಥ ಒಂದು ಕೃತಿ ಮುದ್ರಾ ರಾಕ್ಷಸ. ಆ ಕಾಲದ ಇತರ ನಾಟಕಗಳು ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಈ ಒಂದು ಸ್ಲೈಡ್ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇಲ್ಲಿ ಶೂದ್ರಕ ಬರೆದಿರುವಂಥದ್ದು ಮೃಚ್ಛಕಟಿಕ, ವಿಶಾಖದತ್ತ ಬರೆದಿರುವಂಥದ್ದು ಮುದ್ರಾ ರಾಕ್ಷಸ. ಪಂಚತಂತ್ರವು ಭಾರತೀಯರ ಒಂದು ವಿಷ್ಣು ಶರ್ಮ ಬರೆದಿರುವಂಥದ್ದು ಪಂಚತಂತ್ರ, ಇದು ಕೂಡ ಪ್ರಶ್ನೆಯಾಗಿದೆ. ವಿಷ್ಣು ಶರ್ಮ ಬರೆದಿರುವಂಥದ್ದು ಪಂಚತಂತ್ರ ಎಂಬ ಕಥಾಸಂಗ್ರಹವು ಇದೇ ಕಾಲಕ್ಕೆ ಸೇರಿದ್ದು. ಪಂಚತಂತ್ರವು ಭಾರತೀಯರು ಕಥಾಕ್ಷೇತ್ರಕ್ಕೆ ನೀಡಿದ ಒಂದು ಅಮೋಘ ಕೊಡುಗೆಯಾಗಿರುವಂಥ ನೋಡ್ತೀವಿ. ಇನ್ನು ಅಮರಸಿಂಹನ ಅಮರಕೋಶ ಎಂಬ ಶಬ್ದಕೋಶವು ಒಂದು ಅಪರೂಪದ ಕೃತಿ ಅಂತ ನೋಡ್ತೀವಿ. ಅಮರಸಿಂಹನ ಅಮರಕೋಶ ಎಂಬ ಕೃತಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇದರಲ್ಲಿ ಒಂದು ಪ್ರಶ್ನೆ ಆಗುವಂಥದ್ದು ಬಹಳಷ್ಟು ಸಾಧ್ಯತೆ ಇರುವಂಥದ್ದು. ಇನ್ನು ದೇವಾಲಯ ಮತ್ತು ವಾಸ್ತುಶಿಲ್ಪದ ಬಗ್ಗೆ ನೋಡ್ತಾ ಹೋಗೋಣ. ದೇವಾಲಯ ಮತ್ತು ವಾಸ್ತುಶಿಲ್ಪ. ವಾಸ್ತುಶಿಲ್ಪ ನಿರ್ಮಾಣದ ಇತಿಹಾಸದಲ್ಲಿ ಗುಪ್ತರ ಕಾಲವನ್ನು ಸುವರ್ಣಯುಗವೆನ್ನಬಹುದು. ನಮ್ಮ ದೇಶದಲ್ಲಿ ದೇವಾಲಯ ನಿರ್ಮಾಣ ವಾಸ್ತು ಆರಂಭಗೊಂಡದ್ದು ಗುಪ್ತರ ಕಾಲದಲ್ಲಿ ಗುಪ್ತರ ಒಂದು ಕಾಲದಲ್ಲಿ ನೋಡ್ತೀವಿ. ಇನ್ನು ಮಧ್ಯಪ್ರದೇಶದ ಸಾಂಚಿಯ ದೇವಾಲಯವು ಭಾರತದಲ್ಲಿ ಅತಿ ಪ್ರಾಚೀನವಾದದ್ದು. ಪ್ರಶ್ನೆ ಆಗ್ತದೆ ನೋಡ್ರಿ, ಮಧ್ಯಪ್ರದೇಶದ ಸಾಂಚಿಯ ದೇವಾಲಯವು ಭಾರತದಲ್ಲಿ ಅತಿ ಪ್ರಾಚೀನವಾದಂಥದ್ದು ದೇವಾಲಯ ಇದೆ ನೋಡ್ರಿ, ಸಾಂಚಿ ಗುಪ್ತರ ಕಾಲದ ದೇವಾಲಯ. ಗುಪ್ತರ ಶ್ರೇಷ್ಠ ದೇವಾಲಯಗಳು ಮಧ್ಯಪ್ರದೇಶದ ಬೀತರ್ಗಾಂವ್ ಮತ್ತು ದೇವಗಢದಲ್ಲಿ ಕಂಡುಬರ್ತವೆ. ಗುಪ್ತರ ಶ್ರೇಷ್ಠ ಗುಪ್ತರ ಒಂದು ಕಾಲದಲ್ಲಿ ಕಂಡುಬಂದಂಥ ಒಂದು ಶ್ರೇಷ್ಠ ದೇವಾಲಯಗಳು ಮಧ್ಯಪ್ರದೇಶದ ಬೀತರ್ಗಾಂವ್ ಮತ್ತು ದೇವಗಢದಲ್ಲಿ ಕಂಡುಬರ್ತವೆ. ದೇವಗಢದ ದಶಾವತಾರ ದೇವಾಲಯ, ದೇವಗಢದ ದಶಾವತಾರ ದೇವಾಲಯದಲ್ಲಿರುವ ವಿಷ್ಣುವಿನ ಮೂರ್ತಿಶಿಲ್ಪ ಸುಂದರವಾಗಿರುವಂಥದ್ದು ನೋಡ್ತೀವಿ. ದಶಾವತಾರ ದೇವಾಲಯ ಇದೆ ನೋಡ್ರಿ. ಇದು ಅಂತಂದ್ರೆ ದೇವಗಢ ಮಧ್ಯಪ್ರದೇಶದಲ್ಲಿ ಕಂಡುಬರ್ತದೆ. ಇನ್ನು ಸೂಪ್ ಸ್ತೂಪ ಮತ್ತು ಚೈತ್ರಾಲಯಗಳ ಬಗ್ಗೆ ನೋಡ್ತಾ ಹೋಗೋಣ. ವಾರಣಾಸಿಯ ಸಮೀಪ ಸಾರನಾಥ ಎಂಬಲ್ಲಿ ನೂರ ಇಪ್ಪತ್ತೆಂಟು ಅಡಿ ಎತ್ತರದ ದಮೇಕ ಸ್ತೂಪ ಕಂಡುಬರ್ತದೆ. ಗುಪ್ತರ ಕಾಲದ ಅನುಪಮ ಅನುಪ ಅನುಪಮ ನಿರ್ಮಾಣವಾಗಿರುವಂಥದ್ದು ನೋಡ್ತೀವಿ. ಸ್ತೂಪ ದಮೇಕ ಸ್ತೂಪ ಎಲ್ಲಿ ಕಂಡು ಬರ್ತದೆ ಅಂದ್ರೆ ಸಾರನಾಥದ ವಾರಣಾಸಿಯ ಸಮೀಪದ ಸಮೀಪದ ಒಂದು ವಾ ಸಾರನಾಥದಲ್ಲಿ ಕಂಡುಬರ್ತದೆ. ನೂರ ಇಪ್ಪತ್ತೆಂಟು ಅಡಿ ಎತ್ತರ ಕಂಡುಬರ್ತದೆ.
ದಮೇಕ ನೋಡ್ರಿ, ಸಾರನಾಥದಲ್ಲಿ ಕಂಡುಬರುವಂಥ ಇದು ದಮೇಕ ಸ್ತೂಪವಾಗಿರುವಂಥದ್ದು. ಇನ್ನು ಚಿತ್ರಕಲೆ ಬಗ್ಗೆ ನೋಡ್ತಾ ಹೋಗೋಣ. ಗುಪ್ತರ ಕಾಲದ ಚಿತ್ರಕಲೆ. ಗುಪ್ತರ ಕಾಲದಲ್ಲಿ ಬಂಡೆಯನ್ನು ಕೊರೆದು ಮಾಡಿದಂಥ ಬೌದ್ಧ ವಿಹಾರ, ಗುಹಾಲಯಗಳು ಅಜಂತ ಮತ್ತು ಎಲ್ಲೋರಾದಲ್ಲಿ ಕಂಡುಬರ್ತವೆ. ಈ ಗುಪ್ತರ ಕಾಲದಲ್ಲಿ ಬಂಡೆಯನ್ನು ಕೊರೆದು ಮಾಡಿದ ಬೌದ್ಧ ವಿಹಾರ ಮತ್ತು ಗುಹಾಲಯಗಳು ಅಜಂತ ಮತ್ತು ಎಲ್ಲೋರಾದಲ್ಲಿ ಕಂಡುಬರ್ತವೆ. ಅಜಂತ ಗುಹಾಲಯಗಳು ಮಹಾರಾಷ್ಟ್ರದಲ್ಲಿ ಕಂಡುಬರ್ತವೆ. ಅಜಂತಾದ ಗುಹಾಲಯಗಳಲ್ಲಿ ಗೋಡೆ ಮತ್ತು ಛಾವಣಿಗಳ ಮೇಲಿನ ಭಿತ್ತಿಚಿತ್ರಗಳು ಜಗದ್ವಿಖ್ಯಾತವನ್ನು ಪಡೆದಿರುವಂಥದ್ದು. ಭಿತ್ತಿಚಿತ್ರಗಳಲ್ಲಿ ಜಿ ಜನಜೀವನ ಜನಜೀವನದ ವಿವಿಧ ಮುಖಗಳು, ಬುದ್ಧನ ಜೀವನ ಕಥನ ಮತ್ತು ಜಾತಕ ಕಥೆಗಳು ಮೂಡಿಬಂದಿವೆ. ಇವೆ ಅಂತಂದ್ರೆ ಭಿತ್ತಿ ಚಿತ್ರಗಳು ನೋಡಿ, ಅಜಂತ ಅಜಂತ ಭಿತ್ತಿ ಚಿತ್ರಗಳು. ಇನ್ನು ವಿಜ್ಞಾನ ಮತ್ತು ವಿಜ್ಞಾನ, ಗಣಿತ, ಖಗೋಳಶಾಸ್ತ್ರದ ಬಗ್ಗೆ ನೋಡ್ತಾ ಹೋಗೋಣ. ವಿಜ್ಞಾನ, ಗಣಿತ, ಖಗೋಳಶಾಸ್ತ್ರ. ಗುಪ್ತರ ಕಾಲದಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನವು ಅಪಾರ ಪ್ರಗತಿಯನ್ನು ಸಾಧಿಸಿತ್ತು. ಪಾಟ್ಲಿಪುತ್ರದ ಆರ್ಯಭಟನು ಗುಪ್ತರ ಕಾಲದ ಮಹಾನ್ ಯುಗದ ಗಣಿತಶಾಸ್ತ್ರಜ್ಞ ಅಂತ ನೋಡ್ತೀವಿ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಪಾಟಲಿಪುತ್ರದ ಆರ್ಯಭಟನು ಗುಪ್ತರ ಯುಗದ ಮಹಾನ್ ಗಣಿತಶಾಸ್ತ್ರಜ್ಞ. ಈತನ ಗ್ರಂಥ ಆರ್ಯಭಟೀಯಂ. ಯಾಕಂದ್ರೆ ಆರ್ಯಭಟನ ಒಂದು ಗ್ರಂಥ ಯಾವುದಂತಂದ್ರೆ ಆರ್ಯಭಟೀಯಂ ಪ್ರಶ್ನೆ ಆಗ್ತದೆ. ಆರ್ಯಭಟನು ಗ್ರಹಣಗಳ ಕಾರಣವನ್ನು ಕಂಡುಹಿಡಿದನಲ್ಲದೆ ಬೀಜಗಣಿತ ಮತ್ತು ತ್ರಿಕೋನಮಿತಿಗೆ ಮಹತ್ತರವಾದ ಕೊಡುಗೆಯನ್ನು ನೀಡಿದನು. ಅವನು ಇಷ್ಟೊಂದು ಸಾಧನೆ ಮಾಡಿದ್ದು ಕೇವಲ ಇಪ್ಪತ್ತ್ಮೂರು ವರ್ಷದವನಿದ್ದಾಗನೇ ವರ್ ಇಪ್ಪತ್ತ್ಮೂರು ವರ್ಷದವನಿದ್ದಾಗಲೇ ಅಂತ ನೋಡ್ತೀವಿ. ಬ್ರಹ್ಮಗುಪ್ತ ಆ ಕಾಲದ ಇನ್ನೊಬ್ಬ ಗಣಿತ ವಿದ್ವಾಂಸ, ಶ್ರೇಷ್ಠ ಖಗೋಳಶಾಸ್ತ್ರಜ್ಞ. ವರ ವರಾಹಮಿಹಿರನು ಇದೇ ಕಾಲದವನು. ವರಾಹಮಿಹಿರನು ಇದೇ ಕಾಲಕ್ಕೆ ಸಂಬಂಧಪಟ್ಟವಂತು ಪಟ್ಟಿರುವಂತನ್ನು. ಇನ್ನು ಲೋಹ ವಿಜ್ಞಾನದ ಬಗ್ಗೆ ನೋಡ್ತಾ ಹೋಗೋಣ. ಗುಪ್ತರ ಕಾಲದಲ್ಲಿ ಲೋಹ ವಿಜ್ಞಾನವು ಗಣಿತ ಗಣನೀಯ ಮುನ್ನಡೆ ಸಾಧಿಸಿತು. ದೆಹಲಿಯ ಸಮೀಪ, ಪ್ರಶ್ನೆ ಆಗ್ತದೆ ನೋಡ್ರಿ, ದೆಹಲಿಯ ಸಮೀಪ ಮೆಹರೂಲಿ ಎಂಬಲ್ಲಿ ಕಬ್ಬಿಣದ ಕಂಬವು ಇನ್ನೊಂದು ಇದಕ್ಕೊಂದು ಉದಾಹರಣೆಯಾಗಿದೆ. ಈ ಕಂಬವು ಹದಿನೈದು ನೂರು ವರ್ಷಗಳಷ್ಟು ಹಳೆಯದಾದರೂ ಅದಕ್ಕೆ ತುಕ್ಕು ಹಿಡಿದಿಲ್ಲ ಮತ್ತು ಸವೆದಿಲ್ಲ ಅಂತೇಳಿ ನೋಡ್ತೀವಿ. ಇದೇ ಕಾಲದ ಎಂಟು ಅಡಿ ಎತ್ತರವಿರುವ ತಾಮ್ರದ ಬುದ್ಧ ವಿಗ್ರಹವು ನಲಂದಾದಲ್ಲಿ ಕಂಡುಬರ್ತದೆ. ಈ ಕಬ್ ತುಕ್ಕು ಹಿಡಿಯದ ತುಕ್ಕು ಹಿಡಿಯದ ಒಂದು ಕಬ್ಬಿಣ ಕಬ್ಬಿಣದ ಕಂಬ ಎಲ್ಲಿ ಕಂಡು ಬರ್ತದೆ ಅಂದ್ರೆ ದೆಹಲಿಯ ಸಮೀಪ ಮೆಹರೂಲಿಯಲ್ಲಿ ಕಂಡುಬರ್ತದೆ. ಮತ್ತು ತಾಮ್ರದ ಬುದ್ಧನ ವಿಗ್ರಹ ಎಲ್ಲಿ ಕಂಡುಬರ್ತದೆ? ನಲಂದಾದಲ್ಲಿ ಕಂಡುಬರ್ತದೆ. ಇನ್ನು ಆಯುರ್ವೇದದ ಬಗ್ಗೆ ನೋಡ್ತಾ ಹೋಗೋಣ.
ಆಯುರ್ವೇದ. ಗುಪ್ತರ ಕಾಲದ ವಾಗ್ಭಟನು ಚರಕ ಸಂಹಿತೆಯ ಸಾರವನ್ನು ಸಿದ್ಧಪಡಿಸಿದನು. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಗುಪ್ತರ ಕಾಲದ ವಾಗ್ಭಟನು ಚರಕ ಸಂಹಿತೆಯ ಸಾರವನ್ನು ಸಿದ್ಧಪಡಿಸಿದನು. ಅದುವೇ ಅದುವೇ ಅಷ್ಟಾಂಗ ಸಂಗ್ರಹ ಅಂತ ನೋಡ್ತೀವಿ. ಇದು ಆಯುರ್ವೇದದ ಪ್ರಮುಖ ಶಾಸ್ತ್ರ ಗ್ರಂಥವಾಗಿದೆ. ವಾಗ್ಭಟನು ಚರಕ ಸಂಹಿತೆಯ ಸಾರವನ್ನು ಸಿದ್ಧಪಡಿಸಿದನು. ಅದುವೇ ಅಷ್ಟಾಂಗ ಸಂಗ್ರಹ. ಇದು ಆಯುರ್ವೇದದ ಪ್ರಮುಖ ಶಾಸ್ತ್ರ ಗ್ರಂಥವಾಗಿತ್ತು ವಾಗಿದ್ದು ಇಂದಿಗೂ ರೂಢಿಯಲ್ಲಿ ಕಂಡುಬರ್ತದೆ. ಪ್ರಾಚೀನ ಭಾರತದಲ್ಲಿ ಶಸ್ತ್ರಚಿಕಿತ್ಸೆಯು ಸಾಕಷ್ಟು ಪ್ರಗತಿ ಹೊಂದಿತ್ತು. ಶಸ್ತ್ರಚಿಕಿತ್ಸಕರು ನೂರ ಇಪ್ಪತ್ತೇಳು ಬಗೆಯ ಶಸ್ತ್ರಚಿಕಿತ್ಸಾ ಉಪಕರಣಗಳನ್ನು ಬಳಸುತ್ತಿದ್ದರು. ದೇಹದೊಳಗೆ ಸೇರಿಕೊಂಡ ಕಬ್ಬಿಣ ಕಲ್ಲುಗಳನ್ನು ಹೊರತೆಗೆ ಹೊರತೆಗೆಯುತ್ತಿದ್ದರು. ಪಾದರಸವನ್ನು ಔಷಧಿಯಾಗಿ ಮೊದಲಿಗೆ ಮೊದಲ ಬಾರಿಗೆ ಬಳಸಿದ ಬಳಸಿದ ಕೀರ್ತಿ ಭಾರತೀಯ ವೈದ್ಯರಿಗೆ ಸಲ್ಲುವಂಥದ್ದು ನೋಡ್ತೀವಿ. ನಿಮಗಿದು ತಿಳಿದಿರಲಿ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಗುಪ್ತ ವಂಶವು ಸುಮಾರು ಹದಿನಾರು ನೂರು ವರ್ಷಗಳಷ್ಟು ಹಿಂದೆ ಸ್ಥಾಪನೆಗೊಂಡು ಎರಡು ಶತಮಾನಗಳಿಗಿಂತಲೂ ಹೆಚ್ಚು ಕಾಲ ಆಳ್ವಿಕೆ ನಡೆಸಿತು ಅಂತ ನೋಡ್ತೀವಿ. ಕಾಳಿದಾಸನ ನಾಟಕಗಳು ನೋಡ್ರಿ, ಪ್ರಶ್ನೆ ಆಗ್ತದೆ. ಕಾಳಿದಾಸನ ಪ್ರಮುಖ ನಾಟಕಗಳು ಯಾವತ್ತಂದ್ರೆ ಅಭಿಜ್ಞಾನ ಶಾಕುಂತಲ, ಮಾಳವಿಕಾಗ್ನಿ ಮತ್ತು ವಿಕ್ರಮೋರ್ವಶೀಯ ಮೂರು ನಾಟಕಗಳು ನೋಡ್ತೀವಿ. ಇನ್ನು ಕಾವ್ಯಗಳು ರಘುವಂಶ, ಕುಮಾರ ಸಂಭವ, ಋತು ಸಂ ಋತುಸಂಹಾರ ಮತ್ತು ಮೇಘದೂತ ಅಂಥೇಳಿ ನಾಲ್ಕು ಕಾವ್ಯಗಳು, ಮೂರು ನಾಟಕಗಳಂತ ನೋಡ್ತೀವಿ. ಯಾರತ್ತಂದ್ರೆ ಕಾಳಿದಾಸನ ಮೂರು ನಾಟಕಗಳು ಮತ್ತು ನಾಲ್ಕು ಕಾವ್ಯಗಳು. ನಾಟಕಗಳು ಯಾವತ್ತಂದ್ರೆ ಅಭಿಜ್ಞಾನ ಶಾಕುಂತಲ, ಮಾಲವಿಕಾಗ್ನಿಮಿತ್ರ, ವಿಕ್ರಮೋರ್ವಶೀಯ ಅಂತೇಳಿ. ಕಾವ್ಯಗಳು ಯಾವತ್ತಂದ್ರೆ ರಘುವಂಶ, ಕುಮಾರ ಸಂಭವ, ಋತುಸಂಹಾರ ಮತ್ತು ಮೇಘದೂತ ಅಂತೇಳಿ. ಗುಪ್ತರ ಕಾಲದ ದೇವಾಲಯವನ್ನು ಆರಂಭದಲ್ಲಿ ಚೌಕಾಕಾರದ ತಳಪಾಯದ ಮೇಲೆ ಕಟ್ಟಲಾಗ್ತಾ ಇತ್ತು. ಗರ್ಭಗೃಹ ಮತ್ತು ಮುಖಮಂಟಪಗಳು ಮಾತ್ರವೇ ಇದ್ದವು. ಭಿತ್ತಿ ಎಂದರೆ ಗೋಡೆ, ಗೋಡೆ ಮೇಲೆ ಬರೆದ ಚಿತ್ರಗಳೇ ಭಿತ್ತಿ ಚಿತ್ರಗಳು. ಈ ಭಿತ್ತಿ ಚಿತ್ರಗಳು ಅಜಂತಾದ ಬೌದ್ಧ ಗುಹಾಲಯಗಳಲ್ಲಿ ಕಂಡುಬರ್ತವೆ. ಸಾಮಾನ್ಯ ಕುಂಚುಗಳಿಂದ ಸ್ಥಳೀಯವಾಗಿ ಸಿಗುತ್ತಿದ್ದ ಬಣ್ಣಗಳಿಂದ ಚಿತ್ರಗಳನ್ನು ಬರೆಯಲಾಗಿದೆ. ಅನೇಕ ಶತಮಾನಗಳವರೆಗೆ ಈ ಗುಹೆಗಳು ಕಣ್ಣಿಗೆ ಮರೆಯಾಗಿದ್ದವು. ಹದಿನೆಂಟುನೂರ ಹತ್ತೊಂಬತ್ತರಲ್ಲಿ ಇವನ್ನು ಪತ್ತೆ ಹಚ್ಚಲಾಗ್ತದೆ. ಇನ್ನು ಮೆಹರೂಲಿಯ ಕಬ್ಬಿಣದ ಕಂಬದ ತೂಕ ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಪ್ರಶ್ನೆ ಆಗ್ತದೆ. ಮೆಹರೂಲಿಯ ಕಬ್ಬಿಣ ಕಬ್ಬಿಣದ ಕಂಬದ ತೂಕ ತೂಕದ ತೂಕ ಅಂತಂದ್ರೆ ಆರು ಟನ್ ಆಗಿರುವಂಥದ್ದು. ಎಷ್ಟು? ಆರು ಟನ್. ಎತ್ತರ ಇಪ್ಪತ್ತ್ಮೂರು ಅಡಿ. ಎತ್ತರ ಅಂತಂದ್ರೆ ಇಪ್ಪತ್ತ್ಮೂರು ಅಡಿ. ಹತ್ತೊಂಬತ್ತನೇ ಶತಮಾನದ ಆರಂಭ ಆರಂಭ ಆರಂಭದವರೆಗೂ ಯುರೋಪಿನ ಯಾವ ನಿಪುಣನು ನಿಪುಣ ಕಮ್ಮಾರನಿಗೂ ಅಂಥ ಕಂಬವನ್ನು ಎರಕ ಒಯ್ಯಲು ಸಾಧ್ಯವಾಗುತ್ತಿರಲಿಲ್ಲ ಅಂತ ನೋಡ್ತೀವಿ.
ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ನಾವು ಈ ಈ ವಿಡಿಯೋದಲ್ಲಿ ಅಧ್ಯಯನ ಮಾಡಿದೆವು. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಈ ಒಂದು ಟಾಪಿಕ್ಕಿಂದ ಬಹಳಷ್ಟು ಪ್ರಶ್ನೆ ಆಗುವಂಥದ್ದು ಸಾಧ್ಯತೆ ಇರುವಂಥದ್ದು. ಅಂದರೆ ಈಗಾಗಲೇ ಬಹಳಷ್ಟು ಪ್ರಶ್ನೆ ಆಗಿದೆ. S D, F D A, P C P S I ಮತ್ತು ಕರ್ನಾಟಕ ಟಿ ಟಿ ಎಲ್ ಅಂತಂದ್ರೆ ಇದರಲ್ಲಿ ಇದರಲ್ಲಿ ಅಂತಂದ್ರೆ ಈ ಒಂದು ಟಾಪಿಕ್ ಮೇಲೆ ಪ್ರಶ್ನೆ ಆಗಿರುವಂಥದ್ದು ನೋಡ್ತೀವಿ. ಹಾಗಾಗಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್. ಈ ಟಾಪಿಕ್ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯದಿರಿ ಅಂತ ಹೇಳ್ತಾ.